ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಕುಂಭರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಾಗುವ ಫಲಾಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ವಿವಾಹಾದಿಗಳು ಕೂಡಿ ಬರುವಂಥ ಕಾಲ ಆಗ್ತಾ ಇದೆ. ಮದುವೆಗೆ ಏನು ಪ್ರಯತ್ನ ಪಡ್ತೀರಿ ಅವೆಲ್ಲ ಅನುಕೂಲವಾಗ್ತದೆ. ಕಂಕಣ ಭಾಗ್ಯಗಳು ಕೂಡಿ ಬರುವಂಥ ಕಾಲ ಭಾಳ ಚೆನ್ನಾಗಿದೆ. ನಿಮ್ಮ ಅಣ್ಣ ತಮ್ಮಂದಿರುಗಳಿಗೆ ಬಹಳ ಅನುಕೂಲವಾಗುವಂಥ ಕಾಲ, ಸಪೋರ್ಟಿಂಗ್ ಚೆನ್ನಾಗಿರುತ್ತೆ. ಅವರೆಲ್ಲರಿಗೂ ಒಳ್ಳೆಯ ಅಭಿವೃದ್ಧಿ ಆಗ್ತಾರೆ ಅಣ್ಣ ತಮ್ಮಂದಿರುಗಳು. ಆದರೆ ಎಷ್ಟೇ ಅಣ್ಣ ತಮ್ಮಂದಿರ ಅಭಿವೃದ್ಧಿ ಆದರೂ ನಿಮಗೆ ಸಹಾಯ ಮಾಡುವಂತಹದ್ದು ಭಾಳ ಕಡಿಮೆ. ಹಾಗಾಗಿ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿರಿ, ಸಹಾಯವನ್ನು ಮಾಡಿರಿ. ಪತ್ನಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಿರಲಿ, ಸ್ವಲ್ಪ ಏರುಪೇರಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ಅಡಿಪಾಯಗಳು ಹಾಕ್ಕೊಂತೀರಿ. ಸರಿ, ನೀವೇನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತೀರಿ, ಅದಕ್ಕೆ ಒಳ್ಳೆ ಬೇಸ್ಮೆಂಟ್ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸೊ ಅದೇ ವಿಚಾರವನ್ನು ಮಾಡಿ ಮುಂದುವರಿ, ಅನುಕೂಲವಾಗ್ತದೆ. ಉದ್ಯೋಗಗಳಿಗೆ ಒಳ್ಳೆ ಉತ್ತಮವಾದ ಕಾಲ ಕೂಡಿ ಬಂದಿದೆ. ಉದ್ಯೋಗದಲ್ಲಿ ಒಳ್ಳೆ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ಕೋಬೋದು. ಪತ್ನಿ ಪುತ್ರರಿಗೆ ಏನು ಆಸೆಗಳಿತ್ತು ಅವೆಲ್ಲವನ್ನು ನೀವು ಅವರ ಬೈಕನ್ನೆಲ್ಲ ತೀರಿಸ್ತೀರಿ ಈ ತಿಂಗಳಲ್ಲಿ. ಸೊ ಪತ್ನಿಗೆ ಏನು ಆಸೆ ಇತ್ತು, ಮಕ್ಕಳಿಗೆ ಏನು ಆಸೆ ಇದೆ ಅವರು ತಿಳ್ಕೊಂಡು ಅದನ್ನು ನೀವು ನೆರವೇರಿಸ್ತೀರಿ. ಅದರಿಂದ ಅವರಿಗೆ ಭಾಳ ಸಂತೋಷವಾಗ್ತದೆ ಮತ್ತು ನಿಮ್ಮ ಸಹಾಯಕ್ಕೆ ನಿಲ್ತಾರೆ ಅವರೆಲ್ಲರೂ. ಆಸ್ತಿಯ ಸಂಪಾದನೆಗೆ ಒಳ್ಳೆ ಕಾಲ ಆಗಿದೆ. ಆಸ್ತಿ ಸಂಪಾದನೆ ಮಾಡಬಹುದು ತಿಂಗಳಲ್ಲಿ. ಈ ತಿಂಗಳಲ್ಲಿ ಹೆಂಡತಿ ಸ್ವಲ್ಪ ಮುಂಗೋಪಿ ಆಗ್ತಾಳೆ. ಸ್ವಲ್ಪ ನಿಮ್ಮ ಮನೆಯವರು ಸ್ವಲ್ಪ ಕೋಪಕ್ಕೆ ತಾಪ ಕಮ್ಮಿ ಮಾಡ್ಕೋಬೇಕಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಅವ್ರಿಗೆ ಸ್ವಲ್ಪ ಆರೋಗ್ಯ ಮತ್ತು ಹಠ ಮಾರಿತನ ಮಾಡಬಾರ್ದು ಹೋಗ್ಬಾರ್ದು ನಿಮ್ಮ ಮನೆಯವರು. ಸೊ ಹೆಂಡತಿ ಕುಂಭರಾಶಿಯವರು ಹೆಂಡತಿಯವರು ಸ್ವಲ್ಪ ಆರೋಗ್ಯ ಹುಷಾರಾಗಿರಬೇಕು. ಹಠತನ ಮಾಡೋಕ್ಕೆ ಹೋಗಬಾರ್ದು. ಕುಂಭರಾಶಿಯವರು ನಿಮ್ಮ ದುಡುಕತನದಿಂದ ಸ್ವಲ್ಪ ಜೀವನ ತೊಂದರೆ ಮಾಡ್ಕೊತೀರಿ. ಕುಂಭರಾಶಿಯವರು ದುಡುಕಕ್ಕೆ ಹೋಗಬೇಡಿ ಯಾವ ವಿಚಾರಕ್ಕೂ, ಯಾವ ವ್ಯವಹಾರಕ್ಕೂ ದುಡುಕಕ್ಕೆ ಹೋದರೆ ಈ ತಿಂಗಳಲ್ಲಿ ಬಹಳ ಕಷ್ಟವನ್ನು ಬೀಳಬೇಕಾಗ್ತದೆ, ಹುಷಾರು. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಜವಾಬ್ದಾರಿ ಹೆಚ್ಚು ಹೆಚ್ಚು ವಹಿಸ್ಬೇಕು ನೀವು. ಯಾಕಂದರೆ ಸಿಕ್ಕುಗಳಾಗೋ ಚಾನ್ಸ್ ಇರ್ತದೆ. ಆ ಸಿಕ್ಕನ್ನ ತೊಂದರೆಗಳಾಗ್ತದೆ. ಸಿಕ್ಕುಗಳಾಗುವ ಚಾನ್ಸ್ ಜಾಸ್ತಿ ವ್ಯಾಪಾರಗಳಲ್ಲಿ, ನೋಡಿಕೊಂಡು ಮುಂದುವರಿಬೇಕಾಗ್ತದೆ. ಮತ್ತು ತಂದೆಯ ಆರೋಗ್ಯದ ಸ್ವಲ್ಪ ಏರುಪೇರಾಗ್ತದೆ, ಸ್ವಲ್ಪ ಎಚ್ಚರ ವಹಿಸ್ಕೊಳ್ಳಿ. ಮತ್ತು ದೂರದ ಪ್ರಯಾಣಗಳು, ಹೊರದೇಶಕ್ಕೆ ಹೋಗಿ ಬರ್ತಕ್ಕಂಥದ್ದು, ಒಳ್ಳೆ VIP contact ಮಾಡ್ತಕ್ಕಂಥದ್ದು, ವ್ಯಾಪಾರಕ್ಕೆ ಹೊರಗಡೆ ಹೋಗಿ ಬರುವಂತಹದ್ದು, ಇವೆಲ್ಲ ಪ್ರಯಾಣ ಸಿಗ್ತದೆ. ಹೋಗಿ ಬಂದರೆ ಭಾಳ ಅನುಕೂಲ ಆಗ್ತದೆ, ತೊಂದರೆ ಇಲ್ಲ. ಮತ್ತು ಈ ತಿಂಗಳು ಸ್ವಲ್ಪ ನಿಮಗೆ ಸುಖ ಕಡಿಮೆನೇ, ಅಂಥ ಸುಖ ಜಾಸ್ತಿ ಇರೋದಿಲ್ಲ. ದುಷ್ಟ ಚಟ ಸ್ವಲ್ಪ ದೂರವಿರಿ. ಆದಷ್ಟು ಕೆಟ್ಟ ಕಾರ್ಯಗಳಲ್ಲಿ, ಕೆಟ್ಟ ವ್ಯವಹಾರಗಳಲ್ಲಿ ಯಾವುದೇ ಕಾರಣಕ್ಕೂ ಮುನ್ನುಗ್ಗಬೇಡಿ. ಮುನ್ನುಗ್ಗಿದರೆ ಭಾಳ ತೊಂದರೆಗಳಾಗ್ತದೆ. ಮತ್ತು ದೇವರಲ್ಲಿ ಹಿರಿಯರಲ್ಲಿ ಸ್ವಲ್ಪ ಶ್ರದ್ಧೆ ವಹಿಸಿ, ಅವರ ಮಾತಿಗೆ ಬೆಲೆ ಕೊಡಿ. ಅವರ ಕಾರ್ಯ, ಅವರ ಒಂದು ಅನುಕೂಲಕ್ಕೆ ಏನು ಬೇಕೋ ಸಹಾಯ ಮಾಡಿ, ಇಲ್ಲಾಂದರೆ ಭಾಳ ಕಷ್ಟವಾಗ್ತದೆ. ನಿಮ್ಮ ಸ್ವಂತ ಪರಿಶ್ರಮ ನಿಮ್ಮ ಮೇಲೆ ಬರ್ತೀರಿ, ನಿಮಗೆ ಯಾವ ಸಹಾಯನ ಅವಶ್ಯಕತೆ ಇಲ್ಲ ಕುಂಭರಾಶಿಯವರಿಗೆ. ನೀವೇ ಎಫರ್ಟ್ ಹಾಕಿ ಮುಂದೆ ಬರ್ತೀರಿ. ಈ ತಿಂಗಳಲ್ಲಿ ಹೆಚ್ಚು ಎಫರ್ಟ್ ಹಾಕ್ರಿ, ಭಾಳ ಇಂಪ್ರೂವ್ಮೆಂಟ್ ಆಗುವ ಚಾನ್ಸ್ ಚೆನ್ನಾಗಿದೆ. ಆದರೂ ಸಹ ಸ್ವಲ್ಪ ಕೆಲವು ವಿಚಾರದಲ್ಲಿ ಕೋಪ ತಾಪ ಮಾಡ್ಕೊಂಬರ್ತೀರಿ, ರಫ್ನೆಸ್ ಮಾಡ್ಕೊಂಬರ್ತೀರಿ, ಮಾತಲ್ಲಿ ನಿಗಾ ಇರಲ್ಲ, ದುಡುಕ್ತನ ಇವೆಲ್ಲ ಸ್ವಲ್ಪ ಬಿಡಬೇಕು ಮಾರ್ಚ್ ತಿಂಗಳಲ್ಲಿ. ಇಲ್ಲ ಅಂದರೆ ಅದರಿಂದ ಬಹಳ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಕುಂಭರಾಶಿಯವರು ಈ ತಿಂಗಳಲ್ಲಿ ವಿಶೇಷವಾಗಿ ನೀವು ಕೇತು ಮಂತ್ರವನ್ನು ಜಪ ಮಾಡುವಂತಹದ್ದು, ಕೇತು ಅಷ್ಟೋತ್ತರವನ್ನು ಓದುವಂತಹದ್ದು ಮಾಡಿದ್ರೆ ಬಹಳ ಒಳ್ಳೆಯದು. ನಾಗದೇವರ ಪೂಜೆಯನ್ನು ಮಾಡಿ, ಇವೆಲ್ಲ ಬಹಳ ಒಳ್ಳೆಯದು, ಅನುಕೂಲ ಆಗ್ತದೆ. ಆರೋಗ್ಯದಲ್ಲಿ, ವ್ಯವಹಾರದಲ್ಲಿ ಎಲ್ಲದಕ್ಕೂ ಕೇತು ಬಹಳ ಮುಖ್ಯತ್ವ ಮತ್ತು ವಿಶೇಷವಾದ ಹೆಸರುಗಳು ಬರ್ತದೆ. ನೀವು ಕೆಲಸ ಮಾಡ್ಕೊತೀರಿ, ಹೆಸರು ಬರೋದಿಲ್ಲ. ಆ ಕೀರ್ತಿ ಬರಬೇಕಾದ್ರೆ ಕೇತುನ ಅನುಗ್ರಹ ವಿಶೇಷವಾಗಿ ಬೇಕು. ಹಾಗಾಗಿ ಹುರುಳಿನ ದಾನ ಕೊಡಿ, ಕೇತು ಮಂತ್ರ ಜಪ ಮಾಡಿ, ಬಹಳ ಒಳ್ಳೆಯದಾಗ್ತದೆ. ನಮಸ್ಕಾರ.